ಸದ್ಯೋ ಜಾತಂ ಪ್ರಪದ್ಯಾಮಿ.
ಮಾಡಿ ಎಲ್ಲ ಮುಟ್ಟಿ.
ಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇ. ಅಮೃತೇಶಾಯ ಸರ್ವಾಯ ಶ್ರೀಮನ್ಮಹಾದೇವಾಯ ತೇ ನಮಃ. ಉಗ್ರಾಯ ಉಗ್ರಹಾರಾಯ ಭೀಮಾಯ ಭವಹಾರಿಣಿ ಈಶಾನಾಯ ನಮಸ್ತುಭ್ಯಂ ಪಶೂನಾಂ ಪದೇ ನಮಃ. ಶ್ರೀ ಮಹಾಕುಂದೇಶ್ವರ ಸ್ವಾಮಿನೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಪ್ರಥಮರ್ಧೆ ಪ್ರವಸ್ವಾನಂ ಅಶ್ವಿನಂ ಸಮುದ್ರಂ ವೀರವಂತಂ ಗೋಮಂತಂ ರೈಮ್ನಶದೇ ಸ್ವಸ್ತಿ ಶ್ರೀವರ್ಚಸ್ವಮಾಯುಷ್ಯಮಾರೋಗ್ಯಮಾಶೇ ಧನಂ ಧಾನ್ಯಂ ಪಶುಂ ಬಹುಪುತಾನುಗ್ರಹ ಸಿದ್ಧಿರಸ್ತು. ಸಮಸ್ತ ಗ್ರಹಚಾರ ಪೀಡಾ ಪರಿಹಾರೋಸ್ತು. ಮನಸ್ಸಂಕಲ್ಪ ಸಿದ್ಧಿರಸ್ತು. ದೀರ್ಘಾಯುಷ್ಯಾಭಿವೃದ್ಧಿರಸ್ತು. ಆಗಲಿ, ದೇವರು ಉತ್ತರೋತ್ತರ ಶ್ರೇಯಸ್ಸಾಗಿ ಕೊಟ್ಟು ಆದಷ್ಟು ಶೀಘ್ರದಲ್ಲಿ ಒಳ್ಳೆಯದಾಗುವ ಹಾಗೆ ದೇವರ ಅನುಗ್ರಹ ಮಾಡಿ ನಡೆಸಬೇಕು. ಸಮರ್ಪಯಾಮಿ. ಆಗಲಿ, ನಮ್ಮ ಕೈಲಿದ್ದ ಹಸ್ತಾದಿಯನ್ನು ಸಾಮಾನೆಲ್ಲ ನಿಮ್ಮ ಹತ್ರ ಕೊಟ್ಟಿದ್ದೇವೆ. ನೀವು ಅದನ್ನು ಜೋಪಾನ ಮಾಡಿ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಅವ್ರು ಕೇಳ್ತಾರೆ. ಇನ್ನು ಯಾವಾಗಲೂ ಹೀಗೆ ಬರ್ತಾ ಇರ್ಬೇಕು.
ಹಾಂ, ನೀವು ಶಾಲೆ ನೀವು ಬನ್ನಿ, ನೀವು ಬನ್ನಿ.
ಸಲಹೆ ಸೂಚನೆ ಎಲ್ಲ ಕೊಡ್ತಾರೆ.
ಬನ್ನಿ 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 ಬನ್ನಿ.
ಬನ್ನಿ ಬನ್ನಿ ನೀವು.
ಮೇಡಮ್, ದೇವರು ಒಳ್ಳೇದು ಮಾಡಲಿ, ಯಾವತ್ತಿಗೂ ನಿಮ್ಮ ಕೃಪೆ ಇರಲಿ ನಮ್ಮ ಮೇಲೆ.
ಒಂದ್ ಸಾಕು, ಒಬ್ರು ಇಲ್ಲ, ಒಬ್ರು ಕೊಟ್ರೆ ಸಾಕು.
ನಮ್ಮ ಪರವಾಗಿ ಒಂದು ಸಾಕು.
ಎಲ್ಲ ಬೇಡ, ಒಂದ್ ಸಾಕು.
ಸರಿ, ಎಲ್ರು ಮೇಲೆ.
ಒಂದ್ ಸಾಕು.
ಒಂದು ಈಚೆ ನಿಲ್ಲಿ ಮೇಡಮ್,
ಅವ್ರು ಕೊಟ್ಟ ತಗೊಳ್ಳಿ, ಮತ್ತೇನು ಮಾಡೋದು?
ಈಚೆ ನಿಲ್ಲಿ, ಬನ್ನಿ.
ಈ ಒಂದು ಕುಂದೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿಯನ್ನು ನಮ್ಮ ಕಮಿಟಿಯವರು, DC ಕಮಿಟಿಯವರು ನಮ್ಮನ್ನು 8 9 ಜನರನ್ನು ಆಯ್ಕೆ ಮಾಡಿದ್ದಾರೆ. ಒಳ್ಳೊಳ್ಳೆ ಜನರನ್ನು ನಮ್ಮ ಕಮಿಟಿಗೆ ಹಾಕಿ ಕಮಿಟಿಯವರು ಸಹಾಯ ಮಾಡಿದ್ದಾರೆ. ಆದ್ದರಿಂದ ಈ ಒಂದು ಕುಂದೇಶ್ವರ ದೇವಸ್ಥಾನ ಭಾಳ ಹಿಂದಿನ ಕಾರಣಿಕ ದೇವಸ್ಥಾನ. ಇಲ್ಲಿ ತುಂಬ ಭಕ್ತರು ಇದ್ದಾರೆ. ಇಲ್ಲಿಯ ವ್ಯವಸ್ಥೆಗಳನ್ನು ಸರಿಪಡಿಸಲಿಕ್ಕೆ, ಇಲ್ಲಿಯ ತೊಂದರೆಗಳನ್ನೆಲ್ಲ ಪರಿಹಾರ, ಜನರಿಗೆ ನಮ್ಮ ಭಕ್ತರಿಗೆ ಹಾಗೆ ತೊಂದರೆಗಳಿದ್ದರೆ ಅದನ್ನು ಪರಿಹಾರ ಮಾಡಲಿಕ್ಕೆ, ದೇವಸ್ಥಾನದ ಒಂದು ಅಭಿವೃದ್ಧಿಗೆ ನಾವು ನಮ್ಮಿಂದ ಆದಷ್ಟು, ಇವಾಗ ನಮ್ಮ ಕಮಿಟಿ ಒಳ್ಳೆಯದಿದೆ, ಆದಷ್ಟು ಸಹಕಾರ ಸಹಾಯ ಮಾಡಿ ನಾವು ಇದರ ಬಗ್ಗೆ ಹೋರಾಟ ಮಾಡ್ತೇವೆ. ಕುಂದೇಶ್ವರ ದೇವಸ್ಥಾನದ ದೇವರ ಒಂದು ಅನುಗ್ರಹ ನಮ್ಮ ಮೇಲೆ ಇರಲಿ ಅಂತ ನಾವು ಕುಂದೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಇಲ್ಲಿಯ ಎಲ್ಲ ವ್ಯವಸ್ಥೆಗಳು, ತುಂಬ ವ್ಯವಸ್ಥೆಗಳನ್ನು ನಾವು ಇನ್ನೂ ಅಭಿವೃದ್ಧಿ ಮಾಡಲಿಕ್ಕೆ ಬಾಕಿ ಇದೆ. ಅದನ್ನು ಸಾಧ್ಯ ಆದಷ್ಟು ಮಾಡಿ ದೇವಸ್ಥಾನದಲ್ಲಿ ಭಕ್ತರಿಗೆ ತೊಂದರೆ ಆಗದ ರೀತಿಯಲ್ಲಿ ನಮ್ಮಿಂದ ನಾವು ಜನರಿಗೆ ಸಹಕಾರ ಮಾಡಿ ದೇವಸ್ಥಾನದ ಅಭಿವೃದ್ಧಿಯನ್ನು ಮಾಡ್ತೇವೆ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಸಾಕು.